ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆಯಲ್ಲಿ ಪ್ರಧಾನಿ ನರೇಂದ್ರ modi ರಾಜಕೀಯ ಮಾಡಬಾರದು ಅಂತ ಸಮಾಜ ಪರಿವರ್ತನಾ ಸಮುದಾಯದ ಅಧ್ಯಕ್ಷ ಎಸ್ಆರ್ ಹಿರೇಮಠ ಕಿಡಿಕಾರಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಮಂದಿರ ಉದ್ಘಾಟನೆ ಒಳ್ಳೆಯ ಕೆಲಸ, ಆದರೆ ಸರ್ಕಾರ ಸಂವಿಧಾನಾತ್ಮಕವಾಗಿ ನಡೆದುಕೊಳ್ಳಬೇಕು ಅಂತ ಸಲಹೆ ನೀಡಿದ್ರು. ಇನ್ನು congress ಸರಿ ಇಲ್ಲದ ಕಾರಣಕ್ಕೆ bjp ಅಧಿಕಾರಕ್ಕೆ ಬಂದಿದೆ. ಧಾರ್ಮಿಕ ಸ್ವಾತಂತ್ರ್ಯ ಇದೆ, ಹೀಗಾಗಿ ದೇಶದ ಎಲ್ಲರನ್ನೂ ಪ್ರಧಾನಿ ಮುನ್ನಡೆಸಿಕೊಂಡು ಹೋಗಬೇಕು ಅಂತ ಒತ್ತಾಯಿಸಿದ್ರು.
ದೇಶದಲ್ಲಿ ಒಂದು ಸಂಘರ್ಷ ಸೃಷ್ಟಿ ಮಾಡ್ತಾ ಇದೆ.
ಇವತ್ತು ಏನೊಂದು ಅಯೋಧ್ಯದಲ್ಲಿ ರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇದೆ. ಶ್ರೀರಾಮ ಅವರು ನಿಮ್ಮೆಲ್ಲರಿಗೂ ಗೊತ್ತು, ಅವರಿಗೆ ಮರ್ಯಾದಾ ಪುರುಷೋತ್ತಮ ಅಂತಾರೆ. ಜೀವನದಲ್ಲಿ ಒಂದು ಸಮಗ್ರ ಉತ್ಕೃಷ್ಟ ಗುಣಗಳನ್ನು ಕೇವಲ ಶಕ್ತಿಗಳಲ್ಲ, ಇತಿಮಿತಿಗಳನ್ನ ಒಳಗೊಂಡು ಮಾಡಬೇಕನ್ನುವಂಥದ್ದು ಆ ಒಬ್ಬ ಮಹಾಪುರುಷನ ಏನೊಂದು ಮಾಡ್ತಾ ಇದ್ದಾರೆ. ಆ ಮಹಾಪುರುಷ ನಮ್ಮ ದೇಶಕ್ಕೆ ತುಂಬ ಒಬ್ಬ ಪ್ರತಿಷ್ಠಿತ, ತುಂಬ ಗೌರವಾನ್ವಿತ ಐತಿಹಾಸಿಕ ವ್ಯಕ್ತಿ. ಇದನ್ನು ಮಾಡ್ತಾ ಇರೋದು ಬಹಳ ಒಳ್ಳೆಯದು. ಆದರೆ ನನ್ನ ಅಭಿಪ್ರಾಯದೊಳಗೆ ಪ್ರಜಾಪ್ರಭುತ್ವದಲ್ಲಿ ಅದರ ನಾಲ್ಕು ಮಹತ್ವದ ಆಧಾರ ಸ್ತಂಭಗಳಲ್ಲಿ ಒಂದು ಏನಂದರೆ separation of religion and the state. ಅಂದರೆ ನಮ್ಮ ಸಂವಿಧಾನಬದ್ಧ ಆಡಳಿತ ಮಾಡುವಂತಹ ಸರ್ಕಾರಗಳು ಮತ್ತು ಧರ್ಮಗಳು, ಇವು ಎರಡನ್ನೂ ನಾವು ಎಂದೂ ಮಿಕ್ಸ್ ಮಾಡಬಾರ್ದು. ಯಾಕಂದರೆ ನಿಮ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ನಾನು ಮೊದಲನೇ ಸಲ ಜರ್ಮನಿ ದೇಶಕ್ಕೆ ಹೋದಾಗ ಅಲ್ಲಿ ಯಾವ ರೀತಿ ಕ್ಯಾಥಲಿಕ್ ಚರ್ಚ್, ಕ್ರಿಶ್ಚಿಯನ್ ಚರ್ಚ್ ಮಾಡಬಾರದ ಕೃತ್ಯಗಳನ್ನು ಮಾಡ್ತಾ ಇದ್ರು ಅವರು. ಎಷ್ಟು ಅವರೊಳಗೆ ಭ್ರಷ್ಟಾಚಾರ ಆಗಿತ್ತು, ಏನಾಗಿತ್ತು, ತಮ್ಮ ಅಧಿಕಾರವನ್ನು ಯಾವ ರೀತಿ ದುರುಪಯೋಗ ಮಾಡಿಕೊಂಡು ಜನರ ಹಣ ಸುಲಿತಾರೆ, ಇದು ಮಾಡ್ತಾರೆ. ಇದನ್ನು ನೋಡಿಕೊಂಡು ಒಬ್ಬ Martin Luther king ಅಂತ ನಮ್ಮ ಡಾಕ್ಟರ್ ಮಾರ್ಟಿನ್ ಲೂಥರ್ ಕಿಂಗ್ ಕಪ್ಪು ಬಿಳಿ ಜನರ ಸಮಾನತೆಗೆ ಹೋರಾಟ ಮಾಡಿದವಲ್ಲ, ಕ್ರಿಶ್ಚಿಯನ್ ರಿಫಾರ್ಮರ್ ಮಾಡಿದ್ದನ್ನು ನಾನು ನೋಡಿದಾಗ ಅಮೇರಿಕ ಇಡೀ ನಮ್ಮ ಜಗತ್ತಿನೊಳಗೆ ಮೊದಲನೆಯ ಲಿಖಿತ ಸಂವಿಧಾನದ ಒಂದು ಸರ್ಕಾರ ಏನಿದೆ, ಥಾಮಸ್ ಜೆಫರ್ಸನ್ ಅನ್ನೋರದೊಂದು ಪೊಟೊಮ್ಯಾಕದಲ್ಲಿ ಮೆಮೋರಿಯಲ್ ಇದೆ, separation of church and the state ಅಂತ ಡಾಕ್ಟ್ರಿನ್, ಇದು ಬಹಳ ಮಹತ್ವದ್ದು ನನ್ನ ಅಭಿಪ್ರಾಯದೊಳಗೆ. ಈ ಒಂದು ಯಾವುದೇ ಒಂದು ಭಕ್ತಿ ಅಥವಾ ಯಾವುದೇ ಒಂದು ನಮ್ಮ ನಿಮ್ಮಲ್ಲ ಬಹಳಷ್ಟು ಜನರಿಗೆ ಒಳ್ಳೇದನಿಸೋದನ್ನು ಕೂಡ ಕೂಡಿಯವರು ಏನು ಮಾಡ್ತಾ ಇದ್ದಾರೆ, ಇದನ್ನ ಒಂದು ದೇಶ ಮಾಡಬಾರ್ದು. ನಮ್ಮ ಪ್ರಧಾನಮಂತ್ರಿಗಳು ಅತಿ ಪವರ್ಫುಲ್ ಪೋಸ್ಟ್ ನಮ್ಮ ಸಂವಿಧಾನದ ಕಾನ್ಸ್ಟಿಟ್ಯೂಷನಲ್ ಫಂಕ್ಷನಲ್ಲಿ, ಅವರು ಇದರ ಬಗ್ಗೆ ತುಂಬಾ ಒಂದು ಅಂತರವನ್ನು ಕಾಪಾಡಬೇಕು. ಉದಾಹರಣಾರ್ಥವಾಗಿ ನಿಮಗೆ ಗೊತ್ತಿದೆ, ಐತಿಹಾಸಿಕವಾಗಿ ಸೋಮನಾಥ ಟೆಂಪಲ್ ಎಲ್ಲಿ? ಗುಜರಾತದಲ್ಲಿ, ಸೌರಾಷ್ಟ್ರದಲ್ಲಿ. ಅದನ್ನ ಗಿಜ್ನಿ ಮೊಹಮ್ಮದ್ ಅವರಿವರು ಬಂದೇನೆಲ್ಲ ಅಲ್ಲಿ ಸಂಪತ್ತನ್ನ, ಬಂಗಾರ, ವಜ್ರ ಎಲ್ಲ ದೋಚ್ಕೊಂಡು ಹೋಗ್ತಾ ಇದ್ರು. ಅದನ್ನ ಪುನಃಸ್ಥಾನ ಮಾಡಿದಾಗ ಹೇಳಿದರು, ನಾನು ಪ್ರಧಾನಮಂತ್ರಿಯಾಗಿ ಅಲ್ಲಿ ಹೋಗುವುದು ಸರಿಯಲ್ಲ. ಆದರೆ ನಮ್ಮ ಅವತ್ತಿನ ರಾಷ್ಟ್ರಪತಿಗಳು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಅವತ್ತಿನ ಗೃಹ ಮಂತ್ರಿಗಳು ಕೂಡ ಅಲ್ಲಿ ಹೋಗಿದ್ದು ನೆನಪಿದೆ. ನನ್ನ ಅಭಿಪ್ರಾಯದೊಳಗೆ ಅವರಿಗೆ ವ್ಯಕ್ತಿಗತವಾಗಿ ಅವರಿಗೆ ವ್ಯಕ್ತಿಗತವಾಗಿ ಅದ್ರ ಬಗ್ಗೆ ಭಕ್ತಿ ಇದ್ದರೆ ಅದ್ರ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಮ್ಮ ಸಂವಿಧಾನ, ಜಗತ್ತಿನೊಳಗೆ ಯಾವುದೇ ಸಂವಿಧಾನ ನಮಗೆ ಫ್ರೀಡಮ್ ಆಫ್ ರಿಲಿಜನ್, ನಮ್ಮ ಧರ್ಮದ ಏನಂತಾರೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಅದು ನಮ್ಮ ಮನೆಯಲ್ಲಿರಬೇಕು, ನಮ್ಮ ಹೃದಯದಲ್ಲಿರಬೇಕು, ನಮ್ಮ ನೈತಿಕ ನೆಲೆಗಟ್ಟಿನ ಆಧಾರ ಸ್ತಂಭವಾಗಿರಬೇಕು ಹೊರತಾಗಿ ಅದನ್ನು ಯಾವುದೇ ದೃಷ್ಟಿಯಿಂದ, ವಿಶೇಷವಾಗಿ ಸಂವಿಧಾನದ ಸ್ಥಾನಗಳಲ್ಲಿ ಅಲಂಕೃತ ಆದವರು ಅದರೊಳಗಿರುವುದು ಒಳ್ಳೆಯದಲ್ಲ. ಈಗ ನೋಡಿ, ನಮ್ಮ ಕೇಂದ್ರ ಸರ್ಕಾರ ಒಂದು ವಿಸ್ಡಮ್ದಿಂದ ನಾವು ಸರ್ಕಾರ ಮಾಡಬಾರ್ದಂತ ಒಂದು ಟ್ರಸ್ಟ್ ಮಾಡಿಕೊಂಡಿದ್ದಾರೆ. ನನ್ನ ಅಭಿಪ್ರಾಯದೊಳಗೆ ಆ ಟ್ರಸ್ಟಿಗೆ ಸಮಗ್ರವಾಗಿದ್ದಾರೆ. ಇನ್ನು ಎರಡನೇದ್ದೇನೆಂದರೆ, ಇದು ಧರ್ಮ ಬಹಳ ಮಹತ್ವದ್ದು. ನಾವು ಹಿಂದೂ ಧರ್ಮವನ್ನು ಎತ್ತಿ ಹಿಡಿಯೋರು ಅಂತ ಏನು ಬಂದಿದ್ದಾರೆ, ನನ್ನ ಅಭಿಪ್ರಾಯದೊಳಗೆ ಆ ಧರ್ಮ ಎತ್ತಿ ಹಿಡಿಯುವ ರೀತಿ ಇದಲ್ಲ. ಈಗ ನನ್ನ ಜೀವನದೊಳಗೆ ಒಬ್ಬ ದೊಡ್ಡ ಎಕ್ಸಿಕ್ಯೂಟಿವ್ ಆಗಿ ಎರಡು ಕಾರು, ಒಂದು ಏನೋ ಹದಿನೈದು ಗುಂಟೆ ಮನೆ ಎಲ್ಲ ಬಿಟ್ಟು ಬಂದು ಸಾದಾ ಜೀವನ ಮಾಡಿ ನಮ್ಮ ದೇಶದ ಜನರಿಗೆ ಏನು ಸೇವೆ ಮಾಡಿದೆ ನಾನು, ಯಾವ ಸಲುವಾಗಿ ನೀವೆಲ್ಲ ಪ್ರೀತಿ ಮಾಡಿದ್ರಿ, ಈ ಬಳ್ಳಾರಿ ಅಂತ ದೊಡ್ಡ ಹೋರಾಟದೊಳಗೆ ವಿಜಯ ಸಿಗುವಂಗೆ ಮಾಡಿದ್ರಿ. ಅಂಥ ಕೆಲಸ ಈ ಸಾರ್ವಜನಿಕ ಸೇವಕರು ಮಾಡಬೇಕು ಹೊರತಾಗಿ ಇವರು ಯಾವುದೇ ದೃಷ್ಟಿಯಿಂದ ಧರ್ಮವನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡಬಾರ್ದು. ಇನ್ನು ಆ ಗುಡಿ ಸಂಪೂರ್ಣವಾಗಿ ಮುಗಿದಿಲ್ಲ, ನಿಮಗೆ ಗೊತ್ತಿದೆ. ಏನು ಅವಸರ ಇದೆ? ಮೇ ತಿಂಗಳಲ್ಲಿ ಲೋಕಸಭಾ ಇಲೆಕ್ಷನ್ಸ್ ಆಗ್ತಾ ಇದೆ ಅನ್ನೋದು ನಮ್ಮ ದೇಶದ ಜನರಿಗೆ ಗೊತ್ತಿಲ್ಲ, ನಮಗೆ ನಿಮಗೆ. ಇದನ್ನ ಒಂದು ರಾಜಕೀಯ ತಂತ್ರವಾಗಿ ಮತ್ತು ವಿರೋಧಿಗಳನ್ನ ಸಮಗ್ರವಾಗಿ ಪಾರ್ಲಿಮೆಂಟ್ನಿಂದ ಏನು ಹೊರಗೆ ಮಾಡಿದ್ರು, ಇವೆಲ್ಲನೂ ಒಳ್ಳೆಯದಲ್ಲ. ಅದರರ್ಥ ವಿರೋಧ ಪಕ್ಷಗಳು ಬಹಳ ನ್ಯಾಯಯುತವಾಗಿದ್ದಾರೆ, ಬಹಳ ಸತ್ಯವಂತರು, ಹಂಗೇನು ನಾನು ಹೇಳಿಲ್ಲ. ಮಾಡಬಾರದ ಕುಕೃತ್ಯಗಳನ್ನು congress ಸರ್ಕಾರ ಮಾಡಿದ್ದರಿಂದಲೇ bjp ಇವತ್ತು ಬಂದಿದೆ. ಯಾವುದೇ ಸಾಮ್ರಾಜ್ಯದಲ್ಲಿ ಸರ್ಕಾರಗಳಿರಲಿ, ಎದುರಾಳಿಗಳ ಶಕ್ತಿಗಳಿಗಿಂತ ತಮ್ಮ ವೀಕ್ನೆಸ್ಸು ಮಾಡಬಾರದ ಕೆಲಸದಿಂದಲೇ ಕುಸಿತ ಹೊರತಾಗಿ ಅದರಿಂದ. ಸೊ ಅದಕ್ಕೆ ಈ ಒಂದು ಇದನ್ನು ಒಂದೇನು ಪೊಲಿಟಿಕಲ್ ಒಂದು ಇದನ್ನು ಮಾಡ್ತಾ ಇದ್ದಾರೆ, ಇದನ್ನು ಚುನಾವಣೆಯ ಮೇಲೆ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದು ನನ್ನ ಅಭಿಪ್ರಾಯದೊಳಗೆ. ಹನ್ನೊಂದು ದಿವಸ ಉಪವಾಸ ಮಾಡ್ತಾ ಇದ್ದಾರೆ ನಮ್ಮ ಪ್ರಧಾನ ನಿಮ್ಮೆಲ್ಲರಿಗೂ. ಅವರು ನಿಜವಾಗಿಯೂ ಅಂತರಾಳ ಇದ್ದರೆ, ನಮ್ಮ ಶರಣರು ಹೇಳಿದಾಗೆ ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಹುಸಿಯ ನುಡಿಯಲು ಬೇಡ ಅಂದ್ರೆ ಗೊತ್ತು ನಿಮಗೆ, ಸುಳ್ಳು ಹೇಳಬಾರ್ದು. ಎಷ್ಟು ಸುಳ್ಳು ಹೇಳ್ತಾರೆ ಅವ್ರು ನಿಮ್ಗೆ ಗೊತ್ತಿಲ್ಲ.
ಅನ್ಯರಿಗೆ ಅಸಹ್ಯ ಪಡಬೇಡ. ಹ್ಯಾಂಗ ಪಾರ್ಲಿಮೆಂಟ್ದೊಳಗೆ ಎದುರಾಳಿಗಳಿಗೆ ತಮ್ಮ ಪಕ್ಷದ ಹಿರಿಯರನ್ನು ಕೂಡ ಮೂಲೆ ಗುಂಪು ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಇದೇ ಅಂತರಂಗದ ಶುದ್ಧಿ, ಇದೇ ಬಹಿರಂಗದ ಶುದ್ಧಿ. ಅವ್ರಿಗೇನಾದರೂ ಇದ್ರೆ ಅವರು ದಯವಿಟ್ಟು ಕ್ಯಾಮೆ ಬಟ್ಟೆ ಹಾಕ್ಕೊಂಡು ಅವರು ತಪಸ್ವಿಯಾಗಿ ತಮ್ಮ ಜೀವನದೊಳಗೆ ಒಂದು ಸ್ವರ್ಗವನ್ನು ಪಡೀಲಿ. ಆದರೆ ಮೊದಲು ಯಾವ ರೀತಿ ಸಿದ್ಧಾರ್ಥ ತನ್ನ ರಾಜಧಾನಿಯನ್ನ ಎಲ್ಲ ಬಿಟ್ಟು ಹೋದ, ಯಾವ ರೀತಿ ರಾಮ ಯಾವ ರಾಮನ ಹೆಸರಿನೊಳಗೆ ಮಾಡ್ತಾ ಇದ್ದಾರೆ, ಕೈಕೇಯಿ ಮಾಡಿದ್ದರಿಂದ ವನವಾಸಕ್ಕೆ ಹೋದ ಅಂಥವ್ರು ನಿಜವಾಗ್ಲೂ ಇವರು ಭಕ್ತರಾಗಿದ್ದರೆ ಅದನ್ನು ಮಾಡಬೇಕು ಹೊರತಾಗಿ ಈ ರೀತಿಯ ರಾಜಕೀಯವಾಗಿ ಧರ್ಮವನ್ನು ಬಳಸುವುದೇನಿದೆಯಲ್ಲ, ಇದು ನನ್ನ ಅಭಿಪ್ರಾಯದೊಳಗೆ ಅಕ್ಷಮ್ಯ ಅಪರಾಧ ಇದೆ.